Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಪ್ರತಿ ಮೂರು ವರ್ಷಗಳಿಗೊಮ್ಮೆ ಜರುಗುವ ಮುದ್ದೇಬಿಹಾಳ್ ಪಟ್ಟಣದ ಗ್ರಾಮ ದೇವತೆ ಜಾತ್ರೆಯನ್ನ ಈ ಬಾರಿಯೂ ಅತ್ಯಂತ ಅದ್ಧೂರಿಯಾಗಿ ಮೇ ಮೂವತ್ತರಂದು ನಡೆಸಲು ನಿರ್ಧರಿಸಲಾಯಿತು. ಈ ಕುರಿತು ಮುದ್ದೇಬಿಹಾಳ್ ಪಟ್ಟಣದ ಕುಂಬಾರ್ಗಲ್ಲಿಯ ಗ್ರಾಮ ದೇವತೆ ದೇವಸ್ಥಾನದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಸರ್ವ ಸಮಾಜದ ಮುಖಂಡರು, ಊರಿನ ಗುರು ಹಿರಿಯರು, ಗಣ್ಯ ವರ್ತಕರ ಒಮ್ಮತದ ಒಪ್ಪಿಗೆಯ ಮೇಲೆ ಈ ನಿರ್ಧಾರವನ್ನು ಪ್ರಕಟಿಸಲಾಯಿತು. ಸಭೆಯಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್, ಸದಸ್ಯರಾದ ಅಶೋಕ್ ವನಹಳ್ಳಿ, ಪ್ರತಿಭಾ ಅಂಗಡಿಗೇರಿ, ರಫೀಕ್ ದ್ರಾಕ್ಷಿ, ಭಾರತಿ ಪಾಟೀಲ್, the Karnataka cooperative ಬ್ಯಾಂಕ್ನ ಅಧ್ಯಕ್ಷ ಸಿಎಲ್ ಬಿರಾದಾರ್, ಪ್ರಮುಖರಾದ ಎಂಎಸ್ ನಾವದಗಿ, ಅಶೋಕ್ ನಾಡಗೌಡ್, ಅಪ್ಪು ಸಿದ್ದಾಪುರ್, ಬಾಬು ಬಿರಾದಾರ್, ಸಂಗಣ್ಣ ಬಿರಾದಾರ್ ಜಿಟಿಸಿ, ಸುಧೀರ್ ನಾವದಗಿ, ಸತೀಶ್ ಓಸ್ವಾಲ್, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಅಶೋಕ್ ಚಟ್ಟೇರ್, ಸಂಗಣ್ಣ ಮೇಲಿನಮನಿ, ಮುತ್ತಣ್ಣ ರಾಯಗೊಂಡ್, ವಿಜೇಂದ್ರ ಅಶೋಕ್, ಪರಶುರಾಮ್ ನಾಲತ್ವಾಡ್, ಅಶೋಕ್ ಮಣಿ, ಜಗದೀಶ್ ಲಕ್ಷೆಟ್ಟಿ, ರಾಜುಗೌಡ ಕರಡ್ಡಿ, ಗುರುಸ್ವಾಮಿ ಬೂದೆಹಾಳ್ಮಠ್, ಚಿನ್ನು ನಾಡಗೌಡ್, ವಿಕ್ರಮ್ ಓಸ್ವಾಲ್, ಉದಯ್ ಸಿಂಗ್ ರಾಯಚೂರ್, ರಾಜುಗೌಡ ರಾಯಗೊಂಡ್, ಅಪ್ಪು ದೇಗನಾಳ್, ಟಿ ಭಾಸ್ಕರ್, ಹರೀಶ್ ಬೇವೂರ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ವರದಿ ರಫೀಕ್ ಬೀಳಗಿ, Chakravarti news, Muddebihal.
ದೇವಿ ಅಲ್ಲ, ಇದು ರಥ ಏರ್ಸ್ಬೇಕು ಅಲ್ಲಿ.
ಅಲ್ಲ, ಅಲ್ಲೇ ರಥ ಆಗ್ತದ ಮುಂದ ಮಂಗಳವಾರ ದಿನ.
ಮಂಗಳವಾರ ದಿನ ಮೂರು ಆರು ಎರಡು ಇಪ್ಪತ್ತು ದೇವಿ ಹೊಳ್ಳಿ ದೇವಿ ಮರಳಿ ಬರ್ತದೆ.
ಮಂಗಳವಾರ ಯಾವ ತಾರೀಕು? ಮೂರು ಆರು ಅದು ಮಳೆ ದೇವಸ್ಥಾನಕ್ಕೆ ಬರ್ತದೆ.
ಅದಾಂತರ ಇನ್ನೊಂದು ಡೇಟ್ ಕೊಟ್ಟರು, ಆರು ಆರು ಎರಡ್ ಸಾವಿರದ ಇಪ್ಪತ್ತೈದು. ಅಲ್ಲಲ್ಲ, ಅವ್ರು ಡೇಟ್
ಅದು ಭಾಳ ಅಲ್ಲ, ಅದು ಭಾಳ ದೂರ ಆಗ್ತದ.
ಒಂದು ತಲೆಯಾಗ ಇಟ್ಕೋರಿ, ಈಗ ಎಲ್ಲಾರ್ದು ಬಹಳಷ್ಟು ಮಂದಿ ಅಭಿಪ್ರಾಯ ಇಪ್ಪತ್ತೊಂಬತ್ತಕ್ಕ ಎಲ್ಲಾ ಸ್ಕೂಲ್ಗಳು ಚಾಲು ಆಗ್ತಾವ. ಇಪ್ಪತ್ತೊಂಬತ್ತಕ್ಕ ನಮ್ಮ ಮಕ್ಕಳನ್ನ ಬಿಡಾಕಂತ ಹೇಳಿ ಬೇರೆ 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 ಊರಿಗೆ ಹೋಗ್ಬೇಕಂತ ಬಹಳಷ್ಟು ಮಂದಿ ಅಭಿಪ್ರಾಯ, ನಮ್ದು ಎಲ್ಲಾರ್ದು ಅಭಿಪ್ರಾಯ ಐತಿ. ನೀವು ಎಲ್ಲಾರು ಕೂಡಿ ಹೆಂಗ್ ತೀರ್ಮಾನ ಮಾಡ್ರಿ ಅದು.
ಮೇ ಹತ್ತೊಂಬತ್ತು ಯೋಗ್ಯವಾದ ತಾರೀಕು ಅಂತ ಹೇಳ್ಯಾರ ಎಲ್ಲರೂ. ಮೇ ಹತ್ತೊಂಬತ್ತು ಅಮಾವಾಸ್ಯೆ ಒಳಗೆ ಎಲ್ಲ.
ಎಲ್ಲ ಬುಕ್ ಮಾಡಿಬಿಟ್ಟು ಕೆಲವು ಮಂದಿ ಹದಿನೆಂಟಕ್ಕೆ ಮಾಡ್ಯಾರ, ಮೇ ಮೂವತ್ತರ ನಂತರ ಜಾತ್ರೆ ಹಾಕೋ ಅಂತೇಳಿ. ಮತ್ತೆ ಇವು ಹೆಂಗ್ ಮಾಡಿದ್ರಲ್ಲ, ಅದನ್ನೆಲ್ಲ ಕ್ಯಾನ್ಸಲ್ ಮಾಡಮ್ರಿ ಅವು. ಮತ್ತೆ ಒಂದ್ ವರ್ಷ ಖಾಲಿ ಕುಂದಿರ್ಬೇಕು ನಾವೀಗ.
ಇಲ್ಲ, ಎಲ್ಲಕ್ಕಿಂತ ಅದು ವಾರನು ಹೊಂದಾಣಿಕೆ ಆಗ್ಬೇಕಲ್ರಿ. ಹತ್ತೊಂಬತ್ತಕ್ಕೆ ಮಾಡಿದ್ರೆ ವಾರ ಹೊಂದಾಣಿಕೆ ಆಗೋದಿಲ್ಲ.
ಮತ್ತೆ ಅದೇ ನಾವು ಮೇ ಮೂವತ್ತರ ನಂತರ ಮಾಡ್ತಾರ ಹದಿನಾರಕ್ಕೆ ಬುಕ್ ಮಾಡ್ಯಾವ್ರಿ.
ವಾರ ದಿನ ವಾರ ಹಿಡಿಬೇಕಲ್ರಿ, ವಾರ ಹಿಡಿಬೇಕಲ್ಲ, ಹೊಂದಾಣಿಕೆ ಆಗೋದಿಲ್ಲ.
ಮೇ ಮೂವತ್ತು ಮೇ ಮೂವತ್ತು.
ಹತ್ತೊಂಬತ್ತು ಮಾಡಿದ್ರೆ
ದ್ಯಾಮವ್ವ ಬಣ್ಣಕ್ಕೆ ಹೋಗ್ತಾರೆ. ಬಣ್ಣಕ್ಕೆ ಹೋಗಿಂದ ಮುಂದೆ ಜಾತ್ರೆ ಮಾಡಬೇಕು. ಅದ್ರೊಳಗೆ ಏನೂ ಮಾಡ್ಲಕ್ಕೆ ಬರಂಗಿಲ್ಲ. ಯಾವಾಗಲೂ ಜಾತ್ರೆ ಹಿರಿಯರು ಹುಣಿ ಒಳಗೆ ಮಾಡ್ಕೊತ ಬಂದಾರ. ಅದು ಹುಣಿ ಒಳಗೆ ನಾವು ಡೇಟ್ ಕೇಳ್ಕೊಂಬಂದೀವಿ. ಮತ್ತು ನೀವು ಬೇಡ ಅಂದ್ರೆ ನೀವು ಬೇಕಾದ್ರೆ ಮಾಡಿ, ನಮ್ದು ಏನು ತಕರಾರಿಲ್ಲ.
ಮೇ ಮೂವತ್ತು ಮಾಡ್ರಿ, ಮೇ ಮೂವತ್ತು ಚಲೋ ಡೇಟ್ ಐತಿ, ಮೇ ಮಾಡ್ಬೋದು.
ಅದು ಜಾತ್ರೆ ಮಾಡಿದ್ರೆ ಹುಣಿ ಒಳಗೆ ಬೇಕಾದ್ರೆ ಮಾಡಬಾರ್ದು. ಹುಣಿ ಹುಣಿ ಒಳಗೆ ಅಮಾವಾಸ್ಯೆ ಹುಣಿ ಒಳಗೆ ಹಾಕಿರ್ಬೇಕು.
ಅವ್ರು ಚರ್ಚೆ ಮಾಡಕ್ಕೆ ಸಮಯ ಸಿಗುದಿಲ್ಲ ಹಿರಿಯರಿಗೆ. ಅದಕ್ಕೆ ಯಾರು ಶಾಂತ ಇತ್ತಂತ ಹೋಗೋದಕ್ಕೆ ಮಕ್ಕಳು ಹೆಣ್ಮಕ್ಳು ಇಲ್ಲಾರ ಇಲ್ಲಾರ ಜಾತ್ರೆ ಎಲ್ಲರೂ ಭಾಳಷ್ಟು ಜನರು ಬೇರೆ ತವ್ರ ಮನೆಗೆ ಗಂಡನ ಮನೆಗೆ ಹೋದವ್ರು ಬಂದು ಜಾತ್ರೆಗೆ ಅವತ್ತು ಭಾಗವಹಿಸ್ಬೇಕು ಅನ್ನೋದಕ್ಕೆ ಕರೆದಾರ. ಅದಕ್ಕೆ ಭಾಳಷ್ಟು ಜನರ ಚರ್ಚೆ ಆಗೈತೆ. ನಮ್ಮ ಹಿರಿಯರಿಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಮೂವತ್ತನೇ ತಾರೀಕಿಗೆ ಹದಿನೆಂಟನೇ ತಾರೀಕಿಗೆ ಈಗ ಈಗಾಗಲೇ ಲಗ್ನ ಅವು ಫಿಕ್ಸ್ ಆಗ್ಯಾವ. ಇನ್ನೂ ಸಮಯ ಐತಿ, ಹೆಚ್ಚು ಕಡಿಮೆ ಹೊಂದಾಣಿಕೆ ಮಾಡ್ಕೋಬೋದು ಅವ್ರು. ಜಾತ್ರೆ ಜಾತ್ರೆ ಸಮಯ ಜಾತ್ರೆ ಡೇಟ್ ಫಿಕ್ಸ್ ಆತಂದ್ರೆ ನಮ್ಮ ಹದಿನಾಲ್ಕು ಬೇಕಾದಂಗೆ ಎರಡು ತಿಂಗಳ ಸಮಯ ಐತಿ. ಒಂದು ತಿಂಗಳು ಎರಡು ತಿಂಗಳು ಹೆಚ್ಚು ಕಡಿಮೆ ಒಂದು ನಾಲ್ಕೈದು ದಿವಸ ಹೆಚ್ಚು ಕಡಿಮೆ ಮಾಡ್ಕೊಂಡು ಲಗ್ನ ಮಾಡ್ಕೋಬೋದು. ಮುಹೂರ್ತನೂ ಅದಾವು, ಲಗ್ನ ಮುಹೂರ್ತ ಅದಾವು, ಇಲ್ಲ ಅಂತಿಲ್ಲ. ಅದೇ ಹುಣ್ಣಿ ಮುಹೂರ್ತ ಇಲ್ಲ ಅದ್ರ ಸಲಾಗಿ ನಮ್ಮ ಭಾಳಷ್ಟು ಜನರ ಅನಿಸಿಕೆ ಅದ, ಮೂವತ್ತರೊಳಗೆ ಜಾತ್ರೆ ಮುಗಿಬೇಕು ಅಂತ ಅನ್ನೋದು ಭಾಳಷ್ಟು ಭಾಳಷ್ಟು ಜನರು ಕೂಡಿದವ್ರದ್ದು ಅದ ಭಾಳಷ್ಟು. ಯಾಕಂದ್ರೆ ಮಳೆಗಾಲ ಎತ್ತು ತೊಂದರೆ ಆಗಿ ಸುಮ್ಮನೆ ಅಹಿತಕರ ಘಟನೆ ಆಗಿ ಭಾಳ ನಮ್ಮ ಹೋದ ವರ್ಷ ಜಾತ್ರೆ ನೋಡಿದ್ರೆ ಭಾರಿ ಅನಾಹುತ ಆಗಿ ಹೋಗ್ಬಿಡ್ತು. ಆ ಜಾತ್ರೆ ಆಗಿದ್ದು ನೋಡಿದ್ರೆ ಆ ದೇವಿ ಆ ಟೈಪ್ ರಾವ್ ಆಗಿಬಿಟ್ಟಿದ್ದೇನಪ್ಪ ಅಂತ ಅನಿಸ್ತು. ಆದ್ರೂ ಏನೋ ಅಹಿತಕರ ಘಟನೆ ಆಗಲಿಲ್ಲ. ನಮ್ಮ ಮುದ್ದೇಬಿಹಾಳದ ಎಲ್ಲ ಹಿರಿಯರ ಆಶೀರ್ವಾದ ಮತ್ತು ಅವ್ರು ಮಾಡಿದಂಥ ಪುಣ್ಯದ ಕೆಲಸದಿಂದ ಏನೂ ಆಗಲಿಲ್ಲ. ಅದಕ್ಕೆ ಜಾತ್ರೆ ಈ ಮಾಡ್ಬೇಕಾದ್ರೆ ಮೂವತ್ತರೊಳಗೆ ಮಾಡ್ರಿ ಅಂತ ಕೇಸಿ ಭಾಳಷ್ಟು ಜನರದ್ದು ಹೆಣ್ಮಕ್ಳು, ಯಾಕಂದ್ರೆ ಭಾಳಷ್ಟು ಈಗ ಹೆಣ್ಮಕ್ಳು ಬೇರೆ ಬೇರೆ ಊರವ್ರು
ಹಿರಿಯರಿಗೆ ಮತ್ತು ಅಣ್ಣ ತಮ್ಮರು ಎಲ್ಲರಿಗೆ ವಿನಂತಿ ಏನಂದ್ರ, ನಂದು ಸ್ವಲ್ಪ ಧ್ವನಿ ದೊಡ್ಡದು, ಯಾರು ತಪ್ಪು ತಿಳ್ಕೊಬೇಡ್ರಿ. ಇನ್ನೇ ರಾಯಗೊಂಡ ರಾಜರು ಹೇಳಿದ್ರು, ಹೋದ ವರ್ಷ ಇದೇ ಪ್ರಶ್ನೆ ಮಾಡಿದೆ, ಮಳೆಗಾಲ ದಿನ ಇರ್ತದ್ರಿ, ಇಪ್ಪತ್ತೈದನೇ ತಾರೀಕಿಗೆ ಇಡ್ರಿ, ಮೇ ಇಪ್ಪತ್ತೈದಕ್ಕೆ ಉಣಿ ಮಳೆ ಕೂಡ್ತದ, ಮಳೆಗಾಲ ಜಾತ್ರೆ ಚಲೋ ಆಗೋದಿಲ್ಲ ಅಂತ ಹೇಳಿ ನಾವು. ಹಿರಿಯರು ಏನ್ ಮಾಡಿದ್ರು, ನಾವು ಜೂನ್ ಮೂರಕ್ಕೆ ತಂದೀವಿ ಅಂತೇಳಿ ಸಪ ಪಡ್ದ್ರಿ ಹಿಂಗ ಇಲ್ಲೇ. ಮತ್ತೆ ಈಗ ಕಡಿಮೆ ಮಾಡಿದ್ರ ಜೂನ್ದೊಳಗ ಸುಮ್ ಪ್ರಶ್ನೆ ನಾವು ವಾದ ಮಾಡಕತ್ತಿಲ್ಲ, ಹೌದಿಲ್ಲ?
ನಾವು ಕೆಟ್ಟ ತಿಂದಿವಲ್ಲಪ್ಪ ಅದಕ್ಕೆ.
ಈಗ ಜೂನ್
ಏ ಅಲ್ಲ
ಈಗ ಜೂನ್ದೊಳಗೆ ಇಟ್ರಿ ನೀವು, ತಡ್ರಿ, ನಿಮ್ಮ ಸೂಚನೆ ಮೇರೆಗೆ ನಮ್ ಜೂನ್ದೊಳಗೆ
ಅಲ್ಲ, ಈ ಸಲ ಅದೇ ಅದನ್ನೇ ಹಾಕತ್ತಾರ. ಈ ಸಲ ಕಾನೂನು ಒಳಗೆ ಮಾಡಕತ್ತಾರ. ಮತ್ತೆ ಅದು ಇಂಗ್ಲೀಷ್ ತಾರೀಕು ಹೆಚ್ಚು ಕಡಿಮೆ ಬರ್ತದೆ, ಇಂಗ್ಲೀಷ್ ತಾರೀಕು ಪ್ರಕಾರ ಮಾಡಿ.
ಹಿರಿಯರ ಅಭಿಪ್ರಾಯ ಪ್ರಕಾರ ಎಲ್ಲ ಲಗ್ನ ಮುಹೂರ್ತ ಫಿಕ್ಸ್ ಆಗ್ಯಾವ ಅನ್ನೋ ಉದ್ದೇಶಕ್ಕ ಇವ್ರೆಲ್ಲಾರು ಕೂಡಿಗೆಸಿಂದ ಮುಹೂರ್ತ ಕೇಳಿ ಬಂದಿದ್ದು ಮೂವತ್ತಕ್ಕಂತ ಅವರು ಹೇಳಾಕತ್ತಾರ. ಎಲ್ಲಾರು ಒಪ್ಪಿಗೆ ಐತಪ್ಪ ಅಂದ್ರೆ ಈ ಮೂವತ್ತು ಮೇ ಮೂವತ್ತಕ್ಕೆ ತೀರ್ಮಾನ ಮಾಡ್ತಾರ. ಇಲ್ಲ ಅದ್ರೊಳಗ ಮಾಡ್ಬೇಕಂದ್ರೆ ಎಲ್ಲಾರು ಅಭಿಪ್ರಾಯ ಮಾಡ್ತಾರೆ.
ಮೂವತ್ತಕ್ಕ ಜಾತ್ರೆ ಡಿಕ್ಲೇರ್ ಆಯ್ತು. ಈ ವಾರ ಮಾಡೋದಾರ ಅಲ್ಲಿ ಏನಾದ್ರು ಕಾರ್ಯಕ್ರಮ ಮಾಡುದು, ಇದು ಯುಗಾದಿ ಹಬ್ಬದ ದಿವಸ ಏನೈತಿ ಅವತ್ತಿನ ದಿವಸ ಎಲ್ಲ ತೀರ್ಮಾನ ಆಕೈತಿ. ಅವತ್ತು ಯುಗ ಯುಗಾದಿ ಹಬ್ಬದ ದಿವಸ ಎಲ್ಲಾರು ಮತ್ತೆ ಕೂಡ್ ಕೇಸಿದ್ ವಾರ ಹಿಡಿದು ಆ ಬಿಂದಿಗೆ ಪೂಜೆ ಆಗೈತಿ ಅವತ್ತ ಆಕೈತಿ. ಎಲ್ಲಾರು ಇದಕ್ಕೆ ಸಹಕಾರ ಕೊಡ್ರಿ.
ಎರಡರಾಗ ಜಿ ಎಸ್ ಓಸ್ವಾಲ್ ಅವ್ರ ಕಡೆ ಹಿಂದಿನ ಬಾಕಿ ಇತ್ತು ಐದು ಸಾವಿರ ಮೂರ್ನೂರ ಎಪ್ಪತ್ತೈದು ಜಮಾ ಇತ್ತು. ಅವ್ರು ನಂಗೆ ಬ್ಯಾಂಕ್ನಾಗ ಕೊಟ್ಟರು.
ಈಗ ತಡಿ, ಇದು ಇದು ಎದ್ರದಂತ ಕೇಳೋದು ಮೊದಲು ಹೇಳು, ಬಾಡಿಗೆ ಬಂದದಂತ ಹೇಳಿ ಹೇಳು.
ಬಾಡಿಗೆ ಹೆಂಗಂದ್ರೆ ಬಾಡಿಗೆ ದ್ಯಾಮವ್ವನ ಬಾಡಿಗೆ ಐವತ್ತೈದು ಸಾವಿರ ರೂಪಾಯಿ ಐವತ್ತೈದು ಸಾವಿರ ರೂಪಾಯಿ ಹಿಂದಿನ ಬಾಡಿಗೆ ಬಂದಿತ್ತು. ಒಂದು ಲಕ್ಷ ತೊಂಬತ್ತು ತೊಂಬತ್ತು ಸಾವಿರ ರೂಪಾಯಿ ಬಾಡಿಗೆ ಬಂದಿತ್ತು. ಬ್ಯಾಂಕ್ನಿಂದ ಬಡ್ಡಿ ಬಂದಿದ್ದು ಹದಿನಾಲ್ಕು ಸಾವಿರ ಹದಿನೈದು ನೂರ ನಲವತ್ತೊಂದು ರೂಪಾಯಿ. ಆ ವರ್ಷ ಖರ್ಚಾಗಿದ್ದು ಹತ್ತು ಸಾವಿರ ರೂಪಾಯಿ ಉಡಿ ತುಂಬಾಕ, ದೀಡ್ ಲಕ್ಷ ರೂಪಾಯಿ ವೀರ ಸಮಾಜಕ್ಕೆ ಕಲಬುರಗಿ ಭಕ್ತ ರಾಜು ಮತ್ತು ಕರಡಿ ರಾಜು ಕೊಟ್ಟಿವಿ. ಬ್ಯಾಂಕ್ನಾಗ ತೊಂಬತ್ತೊಂದು ಸಾವಿರ ಒಂಬೈನೂರ ಹದಿನಾರು ರೂಪಾಯಿ ಜಮಾ ಆಯಿತು. ಮುಂದೆ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ತೊಂಬತ್ತೊಂದು ಸಾವಿರ ಒಂಬೈನೂರ ಹದಿನಾರು ಐವತ್ತು ಸಾವಿರ ರೂಪಾಯಿ ವೀರ ಸಮಾಜದಿಂದ ಜಮಾ ಬಂದು ಖರ್ಚು ಇನ್ವೆಸ್ಟರ್ ಮತ್ತು ಬಾಕ್ಸಿಗೆ ಕೊಟ್ಟಿದ್ದು ಮೂವತ್ತು ಸಾವಿರ ರೂಪಾಯಿ. ಅದು ಬ್ಯಾಂಕ್ನಾಗ ಮೂರು ಲಕ್ಷ ನಾಲ್ಕು ಲಕ್ಷ ಮೂರು ಲಕ್ಷ ನಾಲ್ಕು ಸಾವಿರ.
ರೂಪಾಯಿಗಳನ್ನು ಓದ್ತೀವಿ ಅಂತ ಹೇಳಿದಾರೆ. ಮೂವತ್ತು ಐದಕ್ಕ ಹೆಚ್ಚು ಕಡಿಮೆ ಮೂರು ವರ್ಷದಂತೆ ಜಾತ್ರೆಯ ಮೊದಲನೇ ದಿನ ಆಗ್ತದ. ಅದಕ್ಕ ಇದಕ್ಕೆಲ್ಲ ದೈವದ ಒಪ್ಪಿಗೆ ಅದ ಅಂತ ಹೇಳ್ತಾ ಈ ದಿನಾಂಕವನ್ನ ನಿಶ್ಚಯ ಮಾಡಲಿಕ್ಕೆ ಸೇರಿರುವಂತ ಮುದ್ದೇಬಿಹಾಳ ನಗರದ ಸಮಸ್ತ ದೈವಕ್ಕೆ ಶರಣೆನ್ನುತ್ತಾ ಈ ದಿನಾಂಕ ನಿಶ್ಚಯ ಮಾಡಲು ಬಂದಿರುವಂತ ನಗರದ ಎಲ್ಲ ಗುರು ಹಿರಿಯರಿಗೆ, ಸಕಲ ಸದ್ಭಕ್ತರಿಗೆ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಮತ್ತೆ ಈ ಪೂಜೆ ನಮ್ ಯುಗಾದಿಯ ದಿವಸ ಬಿಂದಿಗೆ ಪೂಜೆ ಮಾಡಾಕ ಇದಕ್ಕಿಂತಲೂ ಹೆಚ್ಚಿನ ದಿವ್- ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬರ್ಬೇಕಂತ ವಿನಂತಿಸ್ಕೊಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮಂಗಳ ಮಾಡ್ತೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.